ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಯಮನೂರು ಗ್ರಾಮದೊಳಗ ಕಳೆದ ನವೆಂಬರ್ 8ನೇ ತಾರೀಕಿಗೆ ಒಂದು ಹುಡುಗನ ಸಾವಾಗುತ್ತೆ. ಆ ಹುಡುಗನಿಗೆ ವಯಸ್ಸು 3 ವರ್ಷ. ಮತ್ತೆ ಆ ಹುಡುಗನ ಸಾವು ಅಸಹಜ ಹೌದು ಅಲ್ವೋ ಅಂತೇಳಿ ಸಂಶಯ ಪಟ್ಟು ಅವರ ತಾಯಿ ಶಾಂತಾ ಅನ್ನುವರು ಪೊಲೀಸರಿಗೆ ದೂರು ನೀಡ್ತಾರೆ. 8ನೇ ತಾರೀಕಿನ ನಂತರ ಮಕ್ಕಳ ದಿನಾಚರಣೆ ದಿವಸ ನವೆಂಬರ್ 14ನೇ ತಾರೀಕಿಗೆ ಬೆಳಿಗ್ಗೆ ಪೊಲೀಸರಿಗೆ ದೂರು ನೀಡಿದ ಪ್ರಕಾರ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಮಗುವಿನ ಶವವನ್ನ ಹೊರಗೆ ತೆಗೆದು ಪಂಚನಾಮೆ ಮಾಡಿ ಮತ್ತು ವಾಪಸ್ ಮಣ್ಣು ಮಾಡಿದಾರ. ಈ ಕುರಿತಾಗಿ ತನಿಖೆ ನಡೆಯಕತ್ತದ, ತನಿಖೆ ನಡಿಬೇಕು ಅಂತೇಳಿ ಅವರ ತಾಯಿ ಒತ್ತಾಯ ಮಾಡಿದಾರ. ಮತ್ತು ಇದರ ಜೊತೆಗೆ ವೈದ್ಯಕೀಯ ತಪಾಸಣೆನೂ ಕೂಡ ನಡೆದದ. ಅದ್ರ ಕುರಿತಾಗಿ ಇನ್ನು ರಿಪೋರ್ಟ್ ಬಂದಿಲ್ಲ ಅಂತೇಳಿ ಹೇಳ್ತಾ ಇದಾರ. ಈ ಬಗ್ಗೆ ಮೃತ ಬಾಲಕನ ತಾಯಿ ಶಾಂತಾ ಅವರು ಏನ್ ಹೇಳ್ತಾರ ಕೇಳೋಣ ಬರ್ರಿ.
ಶುಕ್ರವಾರ ರೀ. ಅವಂಗೆ ಏನಾಗಿಲ್ಲ ರೀ, ಬನ್ಫಾರ್ಮ್ ಅಂತೇಳಿ ಅಲ್ಲಿ ತಳಗೆ ಬಿದ್ದು ತೊಗೊಂಬಂದಾರ ರೀ. ಇಲ್ಲಿ ನಮ್ಮ ಮನೆ ಬಾಜುದಾರ ಎಲ್ಲ ಅವ್ರ ಮನೆ ಅಂತೇಳಿ. ಹಾಂ, ಆರಾಮಿತ್ತು ರೀ.
ಶಾಲೆಗೆ ಹೋಗ್ತಿದ್ದೇನ್ರಿ?
ಹಾಂ, ಅಂಗನವಾಡಿ ಶಾಲೆಗೆ ಹೋಗಿದ್ದೆ. ಶುಕ್ರವಾರ ಸಾಯಂಕಾಲ 5:30 5:45 ಗಂಟೆ.
ಅಲ್ಲ, ನೀವು ಅವಾಗ ದವಾಖಾನಿಗೆ ಹೋಗ್ಲಿಲ್ಲ, ಯಾಕೆ ಸತ್ತ ಏನಂತೇಳಿ?
ದವಾಖಾನಿಗೆ ಹೋಗಿದ್ರಿ, ಆದ್ರೆ ನಾನು ಪೂರ ಹೋಗಿಲ್ಲ ರೀ, ಅರ್ಧಾನ ಹೊಳ್ಳಿ ವಾಪಸ್ ಕರ್ಕೊಂಬಂದಾರೆ.
ಹ್ಮ್ ಹ್ಮ್ ಯಾರು?
ಅಲ್ಲೇ ದವಾಖಾನಿಗೆ ಕರ್ಕೊಂಡು ಹೋದಾಗ ಇದು ಆಗೈತೆ ಅಂತ ಹೇಳಿದ್ರಂತೆ ರೀ ಡಾಕ್ಟ್ರ್. ಅವಾಗೇನೂ ಅನ್ಸಿಲ್ಲ ರೀ. ಆಮೇಲೆ ಅದು ಬಿದ್ದುಗಳೆಲ್ಲ ಇದು ಹೆಂಗೆ ಸತ್ನ, ಹೆಂಗೆ ಆತು, ಈಗ ಹೋದ್ನಲ್ಲ ಹೊರಗಡೆ, ಒಮ್ಮಟಿಗೆ ಹೆಂಗೆ ಸತ್ನ ಅದು ಬಿದ್ದ ಮೇಲೆ, ಅದು ಇಬ್ಬರಿಗೆ ಎತ್ತಿದ್ರು ಎತ್ತಂಗಿಲ್ಲ, ಅದನ್ನು ಹಾಕ್ಕೊಂಡು ಹೆಂಗೆ ಸತ್ನ ಅಂತೇಳಿ ಸಂಶಯ ಬಂತು ರೀ ನಮ್ಗೆ. ಅದು ಕಂಪ್ಲೇಂಟ್ ಕೊಟ್ಟೀವಿ ರೀ ನಾವು.
ಹ್ಮ್ ಹ್ಮ್
ಇಲ್ಲ ರೀ, ಮೊನ್ನೆ 3 ದಿನ ಆತು ರೀ ಕಂಪ್ಲೇಂಟ್.
ಮೊನ್ನೆ ಆದ್ಮೇಲೆ ಕೊಟ್ಟಿರಿ?
ಮೊನ್ನೆ ಆದ್ಮೇಲೆ ಕೊಟ್ಟೀವಿ ರೀ. ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಪೊಲೀಸರು ಅವ್ರನ್ನೇ ಎಳ್ಕೊಂಬಂದ್ರು. ಅವ್ರು ನಮ್ಗೆ ನಮ್ಮ ಮಗನ ಕರ್ಕೊಂಡು ಹೋಗಿದ್ದೆಲ್ಲಾರ್ಕ ನಾವು ನಮ್ಗೆ ಬಂದು ಏನೋ ಹೇಳಾರಕ್ಕೆ ಅವ್ರ ಮ್ಯಾಗ ನಮ್ಗೆ ಸಂಶಯ ಬಂತು, ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟೀವಿ ರೀ. ಅವರು ಬಂದು ನಮ್ಗೆ ಹಿಂಗಾಯ್ತು ಅಂತ ಹೇಳಾರ್ಕ ಹೋಗಿ ಕಂಪ್ಲೇಂಟ್ ಅವ್ರ ಮ್ಯಾಗ ಕೊಟ್ಟೀವಿ ರೀ. ಅವ್ರು 5 ದಿನ ಆದರೂ ಮನೆಗೆ ಬಂದಿದ್ದಿಲ್ಲ ರೀ. ನಮ್ಮ ಕಣ್ಣು ತಪ್ಪಿಸಿ ಕುಂತ್ರಿ, ನಮ್ಗೆ ಸಂಶಯ ಬಂತು, ನಾವು ಕೊಟ್ಟೀವಿ ರೀ.
ಹ್ಮ್
ಅದಕ್ಕೆ ಡಾಕ್ಟರ್ ಎಲ್ಲರೂ ಬಂದು ಇವತ್ತು ನಮ್ಮ ಮಗನ ವಯಸ್ಸು ಇದು ಮಾಡಿ ಇದನ್ನು ಮಾಡಿ ಸಂಸ್ಕಾರ ಮಾಡಿ ಇದು ಮಾಡಿದ್ರು.
ಹ್ಮ್
ಪೊಲೀಸರು ಅವ್ರನ್ನ ಕರ್ಸಿದ್ರು ರೀ. ಕರ್ಸಿದ್ರೆ ಅವ್ರು ನಮ್ದೇನೂ ತಪ್ಪಿಲ್ಲ, ಊರು ಹಿರಿಯರೆಲ್ಲ ಹೋಗ್ಬಿಡಿ, 2 ದಿನ ಅವ್ರಿಗೆ ಸಂಕಟ ಆಗುತ್ತೆ, ಅವ್ರು ಇದನ್ನು ಮಾಡ್ತಾರೆ ಅಂತ ಅಂದ್ರಂತೆ ರೀ ಅವ್ರಿಗೆ. ಅವ್ರು ಹೋಗ್ಯಾರ ರೀ. ಆಮೇಲೆ ಟೇಷನ್ಗೆ ಬಂದು ನಮ್ಮ ತಪ್ಪೇನು ಇಲ್ಲ ರೀ, ಅವ್ರು ಬಂದು ನಾವು ಎತ್ಕೊಂಡು ಕೊಟ್ಟಿವಿ ರೀ, ನಾವು ಮನೆಗೆ ಹೋಗಿ ಹೇಳಿಲ್ಲ, ಊರು ಬಿಟ್ಟಿನಿ ರೀ ಅಂತ ಅಂದ್ರಂತೆ ರೀ ಅವ್ರು.
ಮಗನ ಹೆಸರು
ನಮ್ಮ ಮಗನ ಹೆಸ್ರು ಯಲ್ಲಪ್ಪ ವೆಂಕಪ್ಪ ಮರ್ಸಿದ್ದನವರ.
ಎಷ್ಟು ವಯಸ್ಸು ಅವಂಗ?
3.5 ವರ್ಷ ರೀ ಅವ.
ಈಗ ಮಣ್ಣು ಆದಮೇಲೆ ಪಂಚನಾಮೆ ಮಾಡೋಕೆ ಇದು ಮಾಡಿದ್ರನ್ರಿ, ತೆಗೆದ್ರನ್ರಿ?
ಹಾಂ, ಇವತ್ತು ಬೆಳಗ್ಗೆ ತೆಗ್ದಾರ ರೀ.
ತೆಗೆದ್ರಿ
ತೆಗೆದು ಪಂಚನ ಮಾಡಿ ಹೊಳ್ಳಿ ಇದನ್ನು ಮಾಡಿದ್ರು ರೀ, ಹೊಳ್ಳಿ ವಾಪಸ್ ಮಣ್ಣು ಮಾಡಿದ್ರು ರೀ.
ಮಣ್ಣು ಮಾಡಿ. ಅದ್ರೊಳಗೆ ಪಂಚನಾಮೆ ಒಳಗೆ ಏನು ಹೇಳಿ ನೀವು ರಿಪೋರ್ಟ್ ಕೊಟ್ಟಿಲ್ಲ.
ಅದೇನು ಇನ್ನೂ ಇಲ್ಲ, ರಿಪೋರ್ಟ್ ಏನೂ ಕೊಟ್ಟಿಲ್ಲ ರೀ. ಕೊಟ್ಟಾದ್ಮೇಲೆ ಗೊತ್ತಾಗತ್ತೆ ರೀ. ನಾವು ಕಣ್ಣಿಲ್ಲೇ ನೋಡಿಲ್ಲ ರೀ.
ಹ್ಞೂ.
ನಮ್ಗೆ ಸಂಶಯ, ಅವ್ರಿಗೆ ನಮ್ಗೆ ಸ್ವಲ್ಪ ಜಗಳ ಆಗೈತೆ ರೀ. ಕಣ್ಣಿಲ್ಲೇ ನಾ ನೋಡಿಲ್ಲ ರೀ. ಮತ್ತು ಅವ್ರ ಮ್ಯಾಗ ನಾವು ಸಂಶಯ ಪಟ್ಟು ಕಂಪ್ಲೇಂಟ್ ಕೊಟ್ಟಿವಿ ರೀ. ಅವನ ಮಾಡೇನಂತನೂ ಹೇಳಂಗಿಲ್ಲ ರೀ ನಾನು.
ಒಂದು ವೇಳೆ
ಪೊಲೀಸರು ತನಿಖೆ ನಡೆಸಾಕತ್ತಾರೆ ರೀ.
ನಡೆಸಿದ ಮೇಲೆ ಒಂದು ವೇಳೆ ಇದು ಸಹಜ ಸಾವು ಅಲ್ಲ ಅಂಥದ್ದೇನಾದರೂ ಗೊತ್ತಾದ್ರೆ ನೀವೇನು ಮಾಡ್ತೀರಿ ಮುಂದಿನ ಕ್ರಮ ಏನು?
ನನ್ನ ಕಾನೂನು ಅವೆಲ್ಲ ಕಾನೂನು ನೋಡ್ಕೊತೈತಿ, ನಾವೇನು ಮಾಡೋಕೆ ಆಗಂಗಿಲ್ಲ ರೀ. ಕಾನೂನು ಪ್ರಕಾರ ಅದು ಹೆಂಗೆ ಹೋಕೈತಿ ಹಂಗೆ ಹೋಕ್ಕೇರಿ. ಅವ್ರ ಮೀರಿ ನಮ್ಗೆ ಏನು ಮಾಡೋಕೆ ಆಗಂಗಿಲ್ಲ ರೀ. ಅದು ಕಾನೂನು ಏನು ಶಿಕ್ಷೆ ಕೊಡ್ತೈತೆ ಕೊಡ್ರಿ. ಅದೇನು ಹಂಗೆ ತಪ್ಪಿಲ್ಲ ಅಂದ್ರೆ ಅವ್ರ ಪಾಡಿ ಅವ್ರಿ. ನನ್ನ ಮಗಗೆ ನನ್ಗೆ ಸಮಾಧಾನಗೋಸ್ಕರ ಕಂಪ್ಲೇಂಟ್ ಕೊಟ್ಟೇನಿ ರೀ ನಾನು. ಅವರ ಮಾಡ್ಯಾರ ಅಂತಲೂ ಹೇಳಂಗಿಲ್ಲ ರೀ ನಾನು.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಸತ್ತ ಏನು ಅಂತ, ನನ್ನ ಮಗ ತಾನೇ ಸತ್ತಾನ ಏನು ಆತ್ಮಹತ್ಯೆ ಮಾಡಿ ಸಾಯ್ ಹೊಡೆದ್ರ ಅಂತ ತಿಳ್ಕೊಳಕ್ಕೆ ಮಾತ್ರ ಕಂಪ್ಲೇಂಟ್ ಕೊಟ್ಟೇನಿ ರೀ ನಾನು. ಹಾಂ, ಅದು ದೊಡ್ಡದೈತ್ರಿ ಬಾಂಡ್ ಫಾರ್ಮ್ ಅಂತ ಹೇಳಿ. ಅದು ಇಬ್ಬರೇ ಎತ್ತಿದ್ರೆ ಎತ್ತಂಗಿಲ್ಲ ರೀ, ಅದು ಬಿದ್ದೈತೆ ಅಂತ ಹೇಳ್ಯಾರ ರೀ.
ಹ್ಞೂ ಹ್ಞೂ
ನಮ್ಮ ಊರಿಂದ ಸ್ಕೂಲಿಂದ ಊಟ ಮಾಡಿಸ್ಕೊಂಬಂದೀನಿ. ಅರ್ಧ ತಾಸ್ದೊಳಗೆ ಇದಿಷ್ಟೆಲ್ಲ ಆಗೈತ್ರಿ.
ಹ್ಞೂ.
ಅದಕ್ಕೆ ನಮ್ಗೆ ಸಂಶಯ ಪಟ್ಟು ಅವ್ರ ಮ್ಯಾಗ ಸಂಶಯ ಪಟ್ಟು ಕಂಪ್ಲೇಂಟ್.
ಅವತ್ತು ಎಷ್ಟು ಗಂಟೆಗೆ ನಡೀತಾರೆ ಇದೆಲ್ಲ?
ಇದೆಲ್ಲ ನಡೆದಿದ್ದು ಅವ್ನು ಮೂರೂರಿಂದ ಸ್ಕೂಲ್ ಕರ್ಕೊಂಬಂದ್ರಿ. 4 ಗಂಟೆ 5 ಗಂಟೆ ತಕಂಟ್ಲೆ ಒಂದು ಎಲ್ಲ ಮುಗ್ದಿತ್ತು ರೀ.
ಹ್ಞೂ ಹ್ಞೂ ಹ್ಞೂ
ಹುಡ್ಕಾಕಂತ ಹೋಗಿದ್ದೆ ರೀ ನಾ ಅವನ್ನ. ಊಟ ಮಾಡಿ ಹುಡ್ಕಾಕಂತ ಹೋಗಿದ್ರೆ ಹಿಂಗೆ ಹೋಗಿ ಹಿಂಗೆ ಹೊಳ್ಳಿ ಬರೋದು. ನಾ ಅಲ್ಲೇ ಆಸೆ ಹೋಗಿನ್ರಿ, ಆದ್ರೆ ನನ್ನ ಕಂಡಿಲ್ಲ ರೀ ಅವ. ಆದ್ರೆ ಇಲ್ಲೇ ನಮ್ಮ ಮನೆ ಮುಂದೆ ರೀ.
ಹ್ಞೂ ಹ್ಞೂ.
ಇಷ್ಟ ರೀ.
ಹಲೋ.
ಹಲೋ ಸರ್, ನಮಸ್ಕಾರ ಸರ.
ಹ್ಞೂ, ಹೇಳಿ.
ಹಾಂ ಸರ್, ಪ್ರೆಸ್ನವ್ರಿ.
ಹಾಂ, ಹೇಳಿ.
ಹಾಂ ಸರ್, ಏನಿಲ್ಲ, ನವಲಗುಂದ ತಾಲೂಕು ಯಮನೂರು ಗ್ರಾಮದೊಳಗೆ ಸರ ಒಂದು ಪ್ರಕರಣ ಆಗಿತ್ತಲ್ಲ ಸರ.
ಹಾಂ. ಹಾಂ.
ಈ 3 ವರ್ಷದ ಮಗು ತೀರ್ಕೊಂಡಿತ್ತು ಮೊನ್ನೆ 8ನೇ ತಾರೀಕಿಗೆ.
ಹಾಂ. ಹಾಂ.
ಇವತ್ತು ಹೊರಗೆ ತೆಗೆದು ಅದು ಅವ್ರ ತಾಯಿ.
ಏನಿಲ್ಲ, ಮೊನ್ನೆ ಅವ್ರ ಪೇರೆಂಟ್ಸ್ ಅದು ಮೊನ್ನೆ ಮಾಡಿದರು.
ಹ್ಞೂ ಸರ್, ಹ್ಞೂ ಸರ್,
ಆಮೇಲೆ ಸ್ವಲ್ಪ ಅವ್ರಿಗೇನೋ ಒಂದು ಸಾವಿನ ಬಗ್ಗೆ ಡೌಟ್, ಸಂಶಯ ಅಂದರು. ಅದಕ್ಕೆ ಎಕ್ಸ್ಹ್ಯೂಮೇಷನ್ ಪ್ರೊಸೀಜರ್ ಫಾಲೋ ಮಾಡಿ ಅದೊಂದು ಅನ್ಯಾಚುರಲ್ ಡೆತ್ ಅಂತ ಇದನ್ನು ಮಾಡ್ಕೊಂಡು ಅದಕ್ಕೆ ವರದಿ ತೊಗೊಂಡು, ಆಯ್ತಾ, ಅದು ಎಕ್ಸ್ಹ್ಯೂಮೇಷನ್ ಮಾಡಿಸಿ PM ಮಾಡಿಸ್ತೀವಿ ಅಷ್ಟೇ.
ಹಾಂ ಹಾಂ ಸರ್, ಹಾಂ
PM ಅಲ್ಲಿ ಏನೋ ಗೊತ್ತಾಗೋದು.
ಹಾಂ ಹಾಂ. ಈಗೇನು ತನಿಖೆ ನಡ್ದದನ್ ಸರ್? ಹಾಂ ಹಾಂ.
ಹೌದು ಹೌದು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದು ಮುಂದೆ ಫರ್ದರ್ ಮಾಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.